ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಂಬಿಕೆಯನ್ನು ಗಳಿಸಿಕೊಳ್ಳೋದು ಎಷ್ಟು ಕಷ್ಟನೋ ಅದನ್ನು ಉಳಿಸಿಕೊಳ್ಳೋದು ಕೂಡ ಅಷ್ಟೇ ಕಷ್ಟ. ಆದರೆ ಅದನ್ನು ಕಳೆದುಕೊಂಡು ಬಿಟ್ಟರೆ ಬಹಳಷ್ಟು ಸುಲಭದಲ್ಲಿ ಇರೋ ಹೆಸರನ್ನೆಲ್ಲ ಹಾಳು ಮಾಡ್ಕೋಬೇಕಾಗತ್ತೆ. ಯಾಕೆ ಅನ್ನೋದನ್ನು ಈ ಕತೆ ನಿಮಗೆ ಹೇಳುತ್ತೆ. ರಾಮಪ್ಪ ಹಳ್ಳಿಯ ರೈತ. ಆತನಿಗೆ ಬೇಸಾಯ ಮಾಡಿ ಅದರಲ್ಲಿ ಬರ್ತಾ ಇದ್ದಂತಹ ಆದಾಯ ಅಷ್ಟಕ್ಕಷ್ಟೇ. ಮಳೆ ಇದ್ದರೆ ಬೆಳೆ ಇಲ್ಲ, ಬೆಳೆ ಇದ್ದರೆ ಅದಕ್ಕೆ ಸರಿಯಾದ ಬೆಲೆ ಇಲ್ಲ. ಹೀಗಾಗಿ ರಾಮಪ್ಪನಿಗೆ ಜೀವನ ಮಾಡೋದು ಕಷ್ಟ ಆಗೋಗ್ಬಿಟ್ಟಿತ್ತು. ಅವನಿಗೂ ಇಬ್ಬರು ಹೆಣ್ಮಕ್ಳಿದ್ರು, ಮತ್ತು ದೊಡ್ಡ ಸಂಸಾರ ಆಗ್ತಾ ಇತ್ತು. ಹೆಂಡತಿ ಹೇಳಿದ್ಲು, ಇಲ್ಲ ರೀ, ನಾವು ಹೀಗೆ ಇದ್ದರೆ ಕಷ್ಟ ಆಗುತ್ತೆ, ಇದ್ರ ಜೊತೆ ಏನಾದರೂ ಒಂದು ಉಪಕಸುಬು ಮಾಡಬೇಕು ಅಂತ ಹೇಳಿದ್ಲು. ಚನ್ನಿ ಹೇಳಿದ್ದು ಸರಿನೇ ಅಲ್ವಾ, ಏನು ಮಾಡೋದು ಯೋಚನೆ ಮಾಡ್ತಾ ಕೂತ್ಕೊಂಡ ರಾಮಪ್ಪ. ಆಗ ಚನ್ನಿನೇ ಒಂದು ಉಪಾಯ ಕೊಟ್ಲು. ಒಂದು ಕೆಲಸ ಮಾಡಿ, ಹಾಗೋ ಹೀಗೋ ಮಾಡಿ ಸ್ವಲ್ಪ ಸಾಲ ಮಾಡಿ ಒಂದು ಹಸು ಮತ್ತು ಎಮ್ಮೆನ ತೊಗೊಂಬಂದ್ಬಿಡಿ. ಹಾಲು ಕರೆದು ಅವ್ರಿವ್ರ ಮನೆಗೆ ಹಾಲು ಹಾಕಿದ್ರೆ ಸ್ವಲ್ಪ ನಮಗೂ ಉಪಯೋಗ ಆಗುತ್ತೆ, ಸಮಯನೂ ಹೋಗುತ್ತೆ. ಹೆಂಡತಿ ಹೇಳಿದ್ದು ಸರಿಯಾಗೇ ಇತ್ತು. ರಾಮಪ್ಪ ಅದನ್ನೇ ಯೋಚನೆ ಮಾಡಿ ಅವನ ಹತ್ರ ಇದ್ದ ಸ್ವಲ್ಪ ದುಡ್ಡು ಮತ್ತು ಅವರಿವ್ರ ಹತ್ರ ಇಸ್ಕೊಂಡು ಒಂದು ಎಮ್ಮೆ ಮತ್ತು ಒಂದು ಹಸುನ ತಗೊಬಂದ. ಡೈರಿಗೇನು ಯಾವ ಹಾಲನ್ನು ಹಾಕ್ತಾ ಇರಲಿಲ್ಲ. ಆದರೆ ಬೆಳಗ್ಗೆದ್ದು 4, 4:30ಗೆ ಹಾಲು ಕರೆಯೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದ. ಬೆಳಗ್ಗೆ ಒಂದು 3 ಲೀಟ್ರು, ರಾತ್ರಿ ಒಂದು 3 ಲೀಟ್ರು ಸಿಗ್ತಾ ಇತ್ತು. ಅದನ್ನು ಕೆಲವೊಂದು ಮನೆಗಳಿಗೆ ವರ್ತನೆ ಮಾಡಿಕೊಂಡ. ಮೊದಮೊದಲು ಯಾರು ಏನು ಅಂತ ಆಸಕ್ತಿ ತೋರಿಸ್ಲಿಲ್ಲ. ಆದರೆ ಇವನೇ ಹೋಗಿ ಹೋಗಿ ಹಾಲನ್ನ ಕೊಡ್ತೀನಿ ನೋಡಿ ಅಂತ ಹೇಳಿದಾಗ, ಮನೆ ಹತ್ರನೇ ಹಾಲು ತಂದು ಕೊಡೋದಾದರೆ ಯಾಕೆ ಬೇಡ, ಹುಡುಕೊಂಡು ಹೋಗೋದು ಯಾಕೆ ಅಂತ ಅವರು ಕೂಡ ಒಪ್ಕೊಂಡಿದ್ರು. ಈತ ಬಹಳಷ್ಟು ಗುಣಮಟ್ಟದಲ್ಲಿ ಹಾಲನ್ನು ಕೊಡ್ತಿದ್ದ. ಅಂದರೆ ಹಾಲಿಗೆ ನೀರನ್ನು ಬೆರೆಸ್ತಾ ಇರಲಿಲ್ಲ. ಇವನು ಕೊಡ್ತಾ ಇದ್ದ ಗುಣಮಟ್ಟವನ್ನು ನೋಡಿ ಊರಿನವರು ಕೂಡ ಒಬ್ಬರಿಂದ ಒಬ್ಬರಿಗೆ ಬಹಳ ಒಳ್ಳೆ ರೀತಿಯ ಹಾಲನ್ನು ಕೊಡ್ತಾನೆ ರಾಮಪ್ಪ ಅಂತ ಎಲ್ಲರೂ ಕೂಡ ಮಾತನಾಡೋ ಹಾಗಾಯಿತು. ಹೀಗಾಗಿ ದಿನದಿಂದ ದಿನಕ್ಕೆ ಒಬ್ಬರಿಂದ ಇನ್ನೊಬ್ಬರು, ಇನ್ನೊಬ್ಬರಿಂದ ಇನ್ನೊಬ್ಬರು, ಹೀಗೆ ಮಾತಿಗೆ ಮಾತು ಬೆಳೆದು ಮತ್ತು ಮಾತಿಗೆ ಮಾತು ಸೇರಿ ಎಲ್ಲರೂ ಕೂಡ ಈತನ ಹತ್ರನೇ ಹಾಲು ತಗೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ರು. ಆ ಊರಲ್ಲಿ ಒಬ್ಬ ಸೋಮಪ್ಪ ಅಂತ ಇದ್ದ. ಅವನು ಕೂಡ ಪ್ರಾಮಾಣಿಕನೇ, ಆದರೆ ಇವನ ಮೇಲೆ ಸ್ವಲ್ಪ ಹೊಟ್ಟೆ ಉರಿ. ಯಾಕಂದರೆ ಎಷ್ಟು ಬೇಗ ಈತ ಮುಂದುವರಿತಾ ಇದ್ದಾನಲ್ಲ, ನನಗೆ ಯಾಕೆ ಆಗ್ತಾ ಇಲ್ಲ? ಯಾಕಂದರೆ ಅವನು ಕೂಡ ಒಂದು ಹಸು ಮತ್ತು ಎಮ್ಮೆನ ಇಟ್ಕೊಂಡು ಹಾಲನ್ನು ಕರೆದು ಎಲ್ಲ ಮನೆಗಳಿಗೂ ವರ್ತನೆ ಮಾಡುವಂತಹ ಕೆಲಸ ಮಾಡ್ತಿದ್ದ. ಆದರೆ ಅವನ ಹತ್ರ ಯಾರೂ ಕೂಡ ಹಾಕ್ಸ್ಕೊಳ್ತಾ ಇರಲಿಲ್ಲ. ಯಾಕಂದರೆ ಸಾಧಾರಣವಾಗಿ ಸ್ವಲ್ಪ ನೀರನ್ನು ಬೆರೆಸ್ತಾ ಇದ್ದ, ಅದು ಅತಿಯಾಗಿ ಏನು ಬೆರೆಸ್ತಾ ಇರಲಿಲ್ಲ. ಇವನು ಯಾವಾಗ ಎಲ್ಲ ಶುದ್ಧವಾಗಿ, ಅಂದರೆ ಯಾವುದೇ ನೀರನ್ನು ಬೆರೆಸದೆ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ನೋ ಅವನ ಕೆಲಸ ಇನ್ನೂ ಕೂಡ ಹದಗೆಟ್ಟಿತ್ತು ಮತ್ತು ಅವನ ಜೀವನ ತುಂಬಾ ಕಷ್ಟವಾಗಿತ್ತು. ಆದರೂ ಕೂಡ ಸೋಮಪ್ಪ ಏನೂ ಮಾಡೋಕ್ಕಾಗದೇ ಇರೋ ಅಸಹಾಯಕ ಸ್ಥಿತಿಯಲ್ಲಿದ್ದ. ನನಗೂ ಕೂಡ ಒಂದು ದಿನ ಬರುತ್ತೆ ಬಿಡು ಅಂದ್ಕೊಂಡು ಸುಮ್ಮನಾಗಿದ್ದ. ಪ್ರಾಮಾಣಿಕತೆ ಇತ್ತು, ಅವನು ಪಾಠವನ್ನು ಕಲ್ತಿದ್ದ, ನಾನು ಹಾಲಿಗೆ ನೀರನ್ನು ಬೆರೆಸಬಾರ್ದು ಅಂತ. ಇಲ್ಲೇನಾಗಿತ್ತು, ಯಾವಾಗ ಜನ ಅತಿಯಾಗಿ ರಾಮಪ್ಪನನ್ನು ನಂಬಿದ್ರೋ ಆಗ ರಾಮಪ್ಪನ ಹೆಂಡತಿಗೆ ಒಂದು ದುರಾಸೆ ಬಂದಿತ್ತು. ನೀವು ಯಾಕೆ ಹಾಲಿಗೆ ನೀರನ್ನು ಸೇರಿಸಿ ಮಾರಬಾರ್ದು, ಜನ ಹೆಂಗೂ ನಂಬಿದ್ದಾರೆ, ನೀವೇನು ಮಾಡಿದ್ರೂ ಅವ್ರು ಕೇಳಲ್ಲ. ಒಂದು ಸಲ ಜನದ ಮನಸ್ಸಿಗೆ ಇವ್ರು ಕೊಡೋ ಹಾಲು ತುಂಬ ಚೆನ್ನಾಗಿರುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ಜನ ತಮ್ಮ ನಿರ್ಧಾರವನ್ನು ಬದಲಾಯಿಸಲ್ಲ ಅನ್ನೋ ಮಾತನ್ನು ಹೇಳಿದ್ಲು. ರಾಮಪ್ಪ ಮೊದಲು ಬೇಡ ಬೇಡ ಅಂತಿದ್ದ. ಆಮೇಲೆ ಹೇಳ್ದ, ಇಲ್ಲ ಇಲ್ಲ, ನಾವು ಹಾಗೆ ಮಾಡಿದ್ರೆ ಜನ ತಪ್ಪು ತಿಳ್ಕೊಳ್ತಾರೆ, ಒಂದು ಕೆಲಸ ಮಾಡೋಣ, ಜನಕ್ಕೆ ಅವ್ರು ಕೇಳೋ ಹಾಲು ಕೊಟ್ಟಂಗಾಗಬೇಕು, ನಮಗೂ ಲಾಭ ಆಗಬೇಕು, ಆ ಥರ ಮಾಡ್ತೀನಿ, ಸುಮ್ಮನಿರು ಅಂತ ಅಂದ. ಏನು ಮಾಡ್ತೀಯ ಅಂದಾಗ ಅವಳಿಗೂ ಏನು ಹೇಳಲಿಲ್ಲ. ಆದರೆ ಅದರ ಮರುದಿನದಿಂದ ಎಲ್ಲ ಮನೆಗೂ ಹಾಲನ್ನು ಹಾಕ್ತಾ ಬರ್ತಿದ್ದ. ಗಂಡ ಏನು ಮಾಡ್ತಿದ್ದಾನೆ ಅನ್ನೋದು ಚೆನ್ನಿಗೂ ಗೊತ್ತಿರಲಿಲ್ಲ. ಸುಮಾರು ದಿನ ಆದಮೇಲೆ ಯಾಕೋ ಎಲ್ಲರೂ ಕೂಡ ಇವನ ಮೇಲೆ ಒಂದೊಂದೇ ರೀತಿಯ ಅಸಮಾಧಾನವನ್ನು ವ್ಯಕ್ತಪಡಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಅಂದರೆ ಹಾಲನ್ನ ಹಾಕಿಸ್ಕೊಳ್ತಾ ಇದ್ರು, ಆದರೆ ಮೊದಲು ಅರ್ಧ ಲೀಟ್ರು ಹಾಲು, 1 ಲೀಟ್ರ್ ಹಾಲು, ಕಾಲು ಲೀಟ್ರ್ ಹಾಲು ಹಾಕಿಸ್ಕೊಂಡಾಗ ಬರ್ತಾ ಇದ್ದಂತಹ ಪ್ರಮಾಣ ಈಗಿರಲಿಲ್ಲ, ಸ್ವಲ್ಪ ಕಡಿಮೆ ಆಗೋದು. ಅಂದರೆ 250 ml ಕಾಲು ಲೀಟ್ರು ಹಾಲು ಹಾಕಿಸ್ಕೊಂಡ್ರೆ ಅದರಲ್ಲಿ 50 ml ಕಡಿಮೆ ಇರೋದು. 500 ml ಅಂದರೆ ಅರ್ಧ ಲೀಟ್ರು ಹಾಲಿಗೆ 100 ml ಕಡಿಮೆ ಇರೋದು. ಅದೇ ರೀತಿ 1 ಲೀಟ್ರ್ ಹಾಲಿಗೂ ಕೂಡ 100 ml ಕಡಿಮೆ ಇರೋದು. ಇದು ಮೊದಮೊದಲು ಅರಿವಿಗೆ ಬಂದರೂ ಕೂಡ ಅವರವರಲ್ಲೇ ಚರ್ಚೆ ನಡೀತು. ಛೇ ಛೇ ಛೇ, ರಾಮಪ್ಪ ಯಾಕೆ ಹಂಗೆ ಮಾಡ್ತಾನೆ, ನಮ್ಮೆದುರಿಗೆ ಅಳತೆ ಮಾಡಿ ಹಾಕ್ತಾನಲ್ಲ, ನಾವು ಹಾಕಿಸ್ಕೊಳ್ತೀವಲ್ಲ, ಇಲ್ಲೇನೋ ಮೋಸ ನಡೀತಾ ಇದೆ ಅಂತ ಅವ್ರಿಗನ್ನಿಸ್ತಾ ಇತ್ತು. ಆದರೆ ರಾಮಪ್ಪ ಏನು ಮಾಡಿದ್ದ, ಇವರಿಗೆ ಹಾಲು ಹಾಕೋ ಚಟಾಕಿರುತ್ತಲ್ಲ ಅದನ್ನು 1000 ml, 500 ml, 250 ml ಅಂತ ಬರ್ಸ್ಕೊಬಂದಿದ್ದ. ಆದರೆ ಅದಿದ್ದಿದ್ದು 900 ml, 400 ml, 200 ml. ಇದು ಜನಕ್ಕೆ ನಿಧಾನವಾಗಿ ಅರ್ಥ ಆಗ್ತಾ ಹೋಯಿತು. ಓಹೋ, ರಾಮಪ್ಪ ನಿಜಕ್ಕೂ ಪ್ರಾಮಾಣಿಕ ಒಳ್ಳೆಯ ವ್ಯಕ್ತಿ ಅಂತ ನಂಬ್ಕೊಂಡಿದ್ದೆ ನಮ್ಮ ತಪ್ಪಾಯಿತು, ಅವನು ಕೂಡ ಕಳಬುದ್ಧಿ ಕಲ್ತ್ಬಿಟ್ನಲ್ಲ, ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಎಲ್ಲರೂ ಕೂಡ, ಅಂದರೆ ಬಹಳಷ್ಟು ಜನ ಅವನ ಹತ್ರ ಹಾಲು ತಗೊಳ್ತಾ ಇದ್ದವರು ಹಾಲು ತಗೊಳ್ಳೋದನ್ನೇ ನಿಲ್ಲಿಸ್ಬಿಟ್ರು. ಆದರೆ ಚೆನ್ನಿ ಅಲ್ಲೂ ಕೂಡ ಮೊಂಡಾಟ ಮಾಡಿದ್ಲು. ಅಯ್ಯೋ ಬಿಡಿ, ಇವರಲ್ದೆ ಇನ್ನೊಬ್ಬರು ಬರ್ತಾರೆ, ಒಂದು ಸಲ ನಾವು ಒಳ್ಳೆಯ ಹಾಲನ್ನು ಕೊಡ್ತಿದ್ದೀವಿ ಅಂತ ಪ್ರಸಿದ್ಧಿ ಆದರೆ ಸಾಕು, ಇವರೇ ಬರಬೇಕಾ ಕೊಂಕಾಡಿದ್ಲು. ಆದರೆ ಅವಳು ಅಂದುಕೊಂಡಿದ್ದೆಲ್ಲ ಸುಳ್ಳಾಗಿತ್ತು. ಜನ ಹಾಲನ್ನು ತಗೊಳ್ಳೋದನ್ನೇ ಬಿಟ್ಬಿಟ್ರು. ಹಾಗೂ ಹಿಂಗೂ ಕೆಲವರು ತಗೊಳ್ತಾ ಇದ್ರು ಕೂಡ ಇವನೇನಾದರೂ ಹಾಲು ಹಾಕ್ತೀನಿ ಅಂತ ಅವ್ರ ಮನೆ ಮುಂದೆ ಹೋದರೆ ಅವರು ಒಳಗಡೆಯಿಂದ 1 ಲೀಟ್ರು, ಅರ್ಧ ಲೀಟ್ರು, ಕಾಲು ಲೀಟ್ರಿಗೆ ಎಷ್ಟು ಬೇಕೋ ಅಷ್ಟರ ಪ್ರಮಾಣದಲ್ಲಿ ಲೋಟನೋ ಅಥವಾ ಚೊಂಬೋ ಏನಾದರೂ ಒಂದು ತಗೊಬಂದು ಅದರಲ್ಲಿ ಹಾಕಿಸ್ಕೊಂಡು ಹೋಗರೆ ಹೊರತು ಇವನನ್ನು ನಂಬ್ತಾ ಇರಲಿಲ್ಲ.
ದಿನದಿಂದ ದಿನಕ್ಕೆ ಇವನು ಎಷ್ಟು ಸಂಪಾದನೆ ಮಾಡ್ತಿದ್ನೋ ಅಷ್ಟು ಕೂಡ ಕಳ್ಕೊಳ್ಳೋ ಮಟ್ಟಕ್ಕೆ ಹೋದ. ಇದೆಲ್ಲ ಹೆಂಡತಿ ಮಾತಿಂದ ಆಗಿದ್ದು ಅನ್ನೋದು ಅವನಿಗೆ ಅರ್ಥ ಆಯಿತು. ಇದನ್ನೇ ಕಾಯ್ತಿದ್ದ ಸೋಮಪ್ಪ ಈಗ ಬುದ್ಧಿವಂತ ಆಗಿದ್ದ. ಅವನು ತನ್ನ ಪ್ರಾಮಾಣಿಕತೆಯನ್ನು ಬಿಟ್ಟಿರಲಿಲ್ಲ. ಹಾಲಿಗೆ ನೀರನ್ನು ಸೇರ್ಸೋದನ್ನ ಮಾತ್ರ ಬಿಟ್ಟು ಇವನು ಹೆಂಗೆ ಶುದ್ಧವಾದ ಹಾಲನ್ನು ಕೊಡ್ತಾ ಇದ್ನೋ ಹಾಗೆ ಅವನು ಶುದ್ಧವಾದ ಹಾಲನ್ನು ಕೊಡೋದಕ್ಕೆ ಪ್ರಾರಂಭ ಮಾಡ್ದ. ಮೊದಮೊದಲು ಅವನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲದೆ ಹೋದರೂ ಅವನು ಯಾವಾಗ ಬದಲಾಗಿ ಒಳ್ಳೆ ಹಾಲನ್ನು ಕೊಡ್ತಾ ಇದ್ನೋ ಜನ ಎಲ್ಲ ಅವನ ಕಡೆ ತಿರುಗಿದ್ರು. ಅವನೇ ಮನೆಗೆ ವರ್ತನೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದ. ರಾಮಪ್ಪ ಹೇಗೆ ದುಡ್ಡನ್ನು ಸಂಪಾದಿಸ್ತಿದ್ನೋ ಅದಕ್ಕೆರಡರಷ್ಟು ದುಡ್ಡನ್ನು ಸೋಮಪ್ಪ ಸಂಪಾದನೆ ಮಾಡೋದಕ್ಕೆ ಶುರು ಹಚ್ಕೊಂಡ. ರಾಮಪ್ಪ ಮೊದಲ ಬಾರಿಗೆ ಹೆಂಡತಿ ವಿರುದ್ಧ ಸಿಡಿದು ಬಿದ್ದಿದ್ದ. ಇದೆಲ್ಲ ನೀನು ಹೇಳಿದ್ದಕ್ಕೆ ಆಗಿದ್ದು, ಹೆಂಗೋ ಜೀವನ ಮಾಡ್ತಾ ಇದ್ದೆ, ಹೆಂಗೋ ಜನ ನಂಬಿದ್ರು, ಒಳ್ಳೆ ಹಾಲು ಕೂಡ ಇತ್ತು, ಮಾರ್ಬಿಟ್ಟು ಏನೋ ಸ್ವಲ್ಪ ದುಡ್ಡು ಮಾಡ್ಕೊಂಬೋದಾಗಿತ್ತು. ನೀನು ಕೊಟ್ಟ ಕೆಟ್ಟ ಉಪಾಯದಿಂದ ನಾನು ಏನೋ ಮಾಡೋಕ್ಕೋಗಿ ಅದು ಇನ್ನೇನೋ ಆಯಿತು. ಈಗ ನೋಡು ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕುಳಿತ್ಕೊಂಡ. ಅಯ್ಯೋ ಏನಪ್ಪ ಮಾಡೋದು, ಜನ ಹಿಂಗೆ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿರ್ಲಿಲ್ವಲ್ಲ ಅಂದಾಗ ಅಲ್ಲೇ ಇದ್ದ ಒಬ್ಬ ಮುದುಕಿ ಹೇಳೋದ್ಲು, ಜನ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಅಲ್ಲ, ನಂಬಿಕೆ ಅನ್ನೋದನ್ನು ಗಳಿಸ್ಕೊಂಡಿದ್ರಿ, ಆದರೆ ಅದನ್ನು ಉಳಿಸ್ಕೊಳ್ಳಿಲ್ಲ ಅನ್ನೋದನ್ನು ನೀವು ತಿಳ್ಕೋಬೇಕು. ಓಹೋ, ಎಲ್ರಿಗೂ ಒಂದು ಕಾಲ ಬರುತ್ತೆ ಹಾಗಂತ ಗುಟುರು ಹಾಕುತ್ತಾ ಮುಂದೆ ಹೋದರು ಅಜ್ಜಿ. ಅವ್ರ ಮಾತನ್ನೇ ಕೇಳ್ತಾ ಚೆನ್ನಿ ಸುಮ್ಮನೆ ನಿಂತುಕೊಂಡ್ಲು. ಸ್ನೇಹಿತರೆ, ಇದೊಂದು ಕತೆ ಅನಿಸ್ಬಹುದು, ಆದರೆ ಈ ಕಥೆಯಲ್ಲಿ ನಾವು ತಿಳ್ಕೊಳ್ಬೇಕಾದ ಅಂಶ ಅಂದರೆ ನಂಬಿಕೆಯಿಂದ ರಾಮಪ್ಪ ಗಳಿಸಿದ್ದು ಹಣವನ್ನು, ಅದೇ ನಂಬಿಕೆ ಕಳೆದುಕೊಂಡಿದ್ದರಿಂದ ರಾಮಪ್ಪನಿಗೆ ನಷ್ಟವಾಯಿತೇ ಹೊರತು ಜನರಿಗಲ್ಲ. ಸೋಮಪ್ಪ ಕೂಡ ಇದರಿಂದ ಲಾಭ ಮಾಡಿಕೊಂಡ. ಪ್ರಾಮಾಣಿಕತೆಯ ಎದುರು ಅಪನಂಬಿಕೆ ಸೋಲುತ್ತೆ ಅನ್ನೋದನ್ನು ಈ ಕತೆ ಪ್ರಸ್ತುತಪಡಿಸುತ್ತೆ. ಜೊತೆಗೆ ಅತಿಯಾದ ದುರಾಸೆ ಮನುಷ್ಯನನ್ನು ಅಧಃಪತನಕ್ಕೆ ಖಂಡಿತವಾಗಿಯೂ ಕರ್ಕೊಂಡೋಗುತ್ತೆ ಅನ್ನೋದನ್ನು ಈ ಕಥೆಯ ಮುಖಾಂತರ ನಾವು ತಿಳ್ಕೋಬಹುದು. ನಮ್ಮ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ, ನಮ್ಮ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.